ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಶರನವರಾತ್ರಿ ಉತ್ಸವ ಪ್ರಾರಂಭ ಆಗ್ತಾ ಇದೆ, ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದೀವಿ. ಇದು ನಮ್ಮ ನಾಡ ಹಬ್ಬ ಕೂಡ. ಈ ಶರನವರಾತ್ರಿ ಯಾವಾಗ ಪ್ರಾರಂಭ ಆಗ್ತಾ ಇದೆ, ಯಾವಾಗ ಮುಕ್ತಾಯ ಆಗ್ತಾ ಇದೆ, ಮತ್ತು ಈ ದಿನ ಯಾವ ದಿನ, ಯಾವ ತಿಥಿ, ಯಾವ ನಕ್ಷತ್ರ ಮತ್ತು ಮೂಲ ವಿಗ್ರಹದ ಅಲಂಕಾರ ಯಾವುದೆಲ್ಲ ಇರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತಿರೋವಂಥದ್ದು ಗಂಗಮ್ಮ ದೇವಸ್ಥಾನದಲ್ಲಿ. ನಾನು ಪ್ರತಿ ವರ್ಷವೂ ಕೂಡ ನವರಾತ್ರಿನಲ್ಲಿ ಗಂಗಮ್ಮ ದೇವಸ್ಥಾನದಲ್ಲೇ ಹೋಗ್ಬಿಟ್ಟು ನಾನು ದೀಪಾರಾಧನೆ ಮಾಡುವಂಥದ್ದು. ನಾನು ತುಂಬಾ ನಂಬಿರೋವಂಥ, ನಾನು ತುಂಬಾ ಇಷ್ಟಪಡುವಂಥ ದೇವಿನಲ್ಲಿ ಈ ಗಂಗಮ್ಮ ದೇವಿಯೂ ಒಬ್ಬರು. ಅದಕ್ಕೋಸ್ಕರ ನಾನು ಪ್ರತಿ ವರ್ಷವೂ ಕೂಡ ನಾನು ಇಲ್ಲೇ ಬಂದ್ಬಿಟ್ಟು ನವರಾತ್ರಿನಲ್ಲಿ ದೀಪಾರಾಧನೆ ಮಾಡ್ತೀನಿ. ಹಾಗೆ ಪ್ರತಿ ಶುಕ್ರವಾರನೂ ಕೂಡ ನಾನು ತಪ್ಪಿಸೋದಿಲ್ಲ. ಪ್ರತಿ ಶುಕ್ರವಾರನೂ ಗಂಗಮ್ಮ ದೇವಿಯ ದರ್ಶನ ಅಂತೂ ಮಾಡೇ ಮಾಡ್ತೀನಿ. ಬನ್ನಿ, ಇವಾಗ ಶರನವರಾತ್ರಿ ಅಂದರೆ ಏನು, ಶರನವರಾತ್ರಿ ಯಾವಾಗ ಪ್ರಾರಂಭ ಆಗ್ತಾ ಇದೆ, ಯಾವಾಗ ಮುಕ್ತಾಯ ಆಗ್ತಾ ಇದೆ, ಮತ್ತು ಈ ದಿನದಲ್ಲಿ ದೇವಿಯರ ಅಲಂಕಾರ ಯಾವುದೆಲ್ಲ ಇರುತ್ತೆ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ನಿಮಗೆ ಶರನವರಾತ್ರಿಯಲ್ಲಿ ಗಂಗಮ್ಮ ದೇವಸ್ಥಾನದಲ್ಲಿ ಗಂಗಮ್ಮ ದೇವಿಗೆ ಆಯಾ ದಿನದ ಅಂದರೆ 9 ದಿನಗಳವರೆಗೆ ಯಾವ ರೀತಿ ಅಲಂಕಾರವನ್ನು ಮಾಡ್ತಾರೆ, ಯಾವೆಲ್ಲ ಅಲಂಕಾರ ಇರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಶರನವರಾತ್ರಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಶರನವರಾತ್ರಿ ಅಂದರೆ ಶರತ್ಕಾಲದಲ್ಲಿ ಬರುವ ನವರಾತ್ರಿ ಹಬ್ಬ. ಇದು ಶಕ್ತಿ ದೇವತೆಯಾದ ದುರ್ಗೆಯ 9 ರೂಪಗಳನ್ನು 9 ದಿನಗಳ ಕಾಲ ಪೂಜಿಸುವ ಹಿಂದೂ ಹಬ್ಬ. ದುರ್ಗಾಮಾತೆ ಮಹಿಷಾಸುರನನ್ನು ಸಂಹರಿಸಿದ ದಿನಗಳನ್ನು ಈ ಹಬ್ಬನ ಆಚರಣೆ ಮಾಡ್ತೀವಿ. ಈ ಹಬ್ಬ ಶರತ್ಕಾಲದ ಆರಂಭದಲ್ಲಿ ಬರೋದ್ರಿಂದ ಇದನ್ನು ಶರನವರಾತ್ರಿ ಎಂದು ಕರಿತೀವಿ. ಇನ್ನು 9 ದಿನಗಳಲ್ಲಿ ದುರ್ಗಾದೇವಿಯ 9 ರೂಪಗಳಾದ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಅವರನ್ನು ಪೂಜೆ ಮಾಡ್ತೀವಿ. ಇನ್ನು ಪುರಾಣಗಳ ಪ್ರಕಾರ ದುರ್ಗೆಯು ಮಹಿಷಾಸುರನನ್ನು 9 ದಿನಗಳ ಕಾಲ ಹೋರಾಡ್ಬಿಟ್ಟು 10ನೇ ದಿನ ಅಂದರೆ ವಿಜಯದಶಮಿಯಂದು ಅವನನ್ನು ಸಂಹರಿಸುತ್ತಾರೆ. ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಕೂಡ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತೀವಿ. ಕಳಶ ಸ್ಥಾಪನೆ, ದೀಪ ಬೆಳಗೋದು ಮತ್ತು ದುರ್ಗಾ ಸಪ್ತಶತಿ ಅಥವಾ ಇನ್ನೂ ಸ್ತೋತ್ರಗಳನ್ನು ನಾವು ಪಠನೆ ಮಾಡೋದು ಈ ಒಂದು ಪೂಜೆಯ ಒಂದು ಭಾಗ ಆಗಿದೆ. ಪವಿತ್ರ ದಿನಗಳಲ್ಲಿ ತಾಯಿ ದುರ್ಗಾ ಭೂಮಿಗೆ ಆಗಮಿಸಿ ತನ್ನ ಭಕ್ತರ ಮನೆಯಲ್ಲಿ 9 ದಿನಗಳ ಕಾಲ ಇರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ಶರನವರಾತ್ರಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇದೇ ಸೆಪ್ಟೆಂಬರ್ 22ನೇ ತಾರೀಕು ಶರನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ಹಾಗೆ 3ನೇ ತಾರೀಕು ಶರನವರಾತ್ರಿ ಮುಕ್ತಾಯ ಆಗ್ತಾ ಇದೆ. ನಾನಿಲ್ಲಿ ಗಂಗಮ್ಮ ದೇವಸ್ಥಾನದಲ್ಲಿ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರೋ ಅಷ್ಟೂ ದಿನಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು ಪಾಂಪ್ಲೆಟಲ್ಲಿ ಇರೋ ಪ್ರಕಾರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಮೊದಲನೇ ದಿನ 22ನೇ ತಾರೀಕು ಸೆಪ್ಟೆಂಬರ್ ಸೋಮವಾರ ಪಾಡ್ಯಮಿ ತಿಥಿ ಇರುತ್ತೆ. ಆ ದಿನ ಉತ್ತರ ನಕ್ಷತ್ರ ಇರುತ್ತೆ. ಮೊದಲನೇ ದಿನ ಅರಿಶಿನ ಕುಂಕುಮ ಅಲಂಕಾರದಿಂದ ಗಂಗಮ್ಮ ದೇವಿಗೆ ಅಲಂಕಾರವನ್ನು ಮಾಡ್ತಾರೆ. ಇನ್ನು ಎರಡನೇ ದಿನ ಅಂದರೆ 23ನೇ ತಾರೀಕು ಮಂಗಳವಾರ ಬಿದಿಗೆ ತಿಥಿ ಇರುತ್ತೆ, ಹಸ್ತ ನಕ್ಷತ್ರ. ಈ ದಿನ ಅನ್ನಪೂರ್ಣೇಶ್ವರಿ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಮೂರನೇ ದಿನ ಅಂದರೆ 24ನೇ ತಾರೀಕು ಸೆಪ್ಟೆಂಬರ್ ಬುಧವಾರ ತದಿಗೆ ತಿಥಿ ಇರುತ್ತೆ, ಚಿತ್ತ ನಕ್ಷತ್ರ ಇರುತ್ತೆ. ಈ ದಿನ ಕರುಮಾರಿಯಮ್ಮ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಇನ್ನು ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರ ನಾಲ್ಕನೇ ದಿನ ಚೌತಿ ತಿಥಿ ಇರುತ್ತೆ, ಸ್ವಾತಿ ನಕ್ಷತ್ರ. ಕೊಲ್ಲೂರ ಮೂಕಾಂಬಿಕಾ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಇನ್ನು ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ಬರುತ್ತೆ. ಆ ದಿನ ಪಂಚಮಿ ತಿಥಿ ಇರುತ್ತೆ, ನಕ್ಷತ್ರ ಬಂದು ವಿಶಾಖ ನಕ್ಷತ್ರ. ಈ ದಿನ ಮಹಾ ಪ್ರತ್ಯಂಗಿರ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಇನ್ನು ಆರನೇ ದಿನ ಅಂದರೆ ಸೆಪ್ಟೆಂಬರ್ 27ನೇ ತಾರೀಕು ಶನಿವಾರ ಪಂಚಮಿ ತಿಥಿ ಇರುತ್ತೆ. ಆ ದಿನ ಷಷ್ಠಿ ಕೂಡ ಇರುತ್ತೆ. ನಕ್ಷತ್ರ ಬಂದು ಅನುರಾಧ ನಕ್ಷತ್ರ. ಆ ದಿನ ಅಭಿರಾಮಿ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಸೆಪ್ಟೆಂಬರ್ 28ನೇ ತಾರೀಕು ಭಾನುವಾರ ಷಷ್ಠಿ ಇರುತ್ತೆ, ಜ್ಯೇಷ್ಠ ನಕ್ಷತ್ರ. ಆ ದಿನ ಬನಶಂಕರಿ ದೇವಿ ಅಲಂಕಾರವನ್ನು ಮಾಡ್ತಾರೆ. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ಸಪ್ತಮಿ ತಿಥಿ ಇರುತ್ತೆ. ಆ ದಿನ ಮೂಲ ನಕ್ಷತ್ರ ಇರುತ್ತೆ. ಇನ್ನು ಈ ದಿನ ಸರಸ್ವತಿ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಅಷ್ಟಮಿ ತಿಥಿ ಇರುತ್ತೆ. ನಕ್ಷತ್ರ ಬಂದು ಪೂರ್ವಾಷಾಢ ನಕ್ಷತ್ರ. ಈ ದಿನ ಚಾಮುಂಡೇಶ್ವರಿ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಅಕ್ಟೋಬರ್ 1 ಬುಧವಾರ ನವಮಿ ತಿಥಿ ಇರುತ್ತೆ, ಉತ್ತರಾಷಾಢ ನಕ್ಷತ್ರ ಇರುತ್ತೆ. ಇನ್ನು ಈ ದಿನ ಕಂಚಿ ಕಾಮಾಕ್ಷಿ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಅಕ್ಟೋಬರ್ 2ನೇ ತಾರೀಕು ಗುರುವಾರ ದಶಮಿ ತಿಥಿ ಇರುತ್ತೆ, ಶ್ರವಣ ನಕ್ಷತ್ರ. ವಜ್ರ ಕವಚ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಅಕ್ಟೋಬರ್ 3ನೇ ತಾರೀಕು ಶುಕ್ರವಾರ ಏಕಾದಶಿ ತಿಥಿ ಇರುತ್ತೆ. ಇನ್ನು ಈ ದಿನ ಶ್ರವಣ ನಕ್ಷತ್ರ ಇರುತ್ತೆ. ಅಲಂಕಾರ ಬಂದು ಶಯನೋತ್ಸವ ಅಲಂಕಾರವನ್ನು ಗಂಗಮ್ಮ ದೇವಿಗೆ ಮಾಡ್ತಾರೆ. ಇನ್ನು ಶುಕ್ರವಾರ 26ನೇ ತಾರೀಕು ಗಣಪತಿ ಹೋಮ, ನವಗ್ರಹ ಹೋಮ, ನಕ್ಷತ್ರ ಹೋಮ ಮತ್ತು ತಮ್ಮ ಮನೋಭೀಷ್ಟ ಸಿದ್ಧಿಗಾಗಿ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿಯಾದ ಗಂಗಮ್ಮ ದೇವಿಯ ಪ್ರೀತ್ಯರ್ಥವಾಗಿ ಲಲಿತಾ ಸಹಸ್ರನಾಮ ಹೋಮವನ್ನು ಏರ್ಪಡಿಸಲಾಗುತ್ತೆ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ವಿವರಗಳು ಬೇಕು ಅಂದರೆ ನೀವು ದೇವಸ್ಥಾನಕ್ಕೆ ಬಂದ್ಬಿಟ್ಟು ನೀವು ಕಚೇರಿನಲ್ಲಿ ವಿಚಾರಿಸ್ಬೋದು. ಇದರಲ್ಲಿ ಕೊಟ್ಟಿರೋ ಪ್ರಕಾರ ಸೇವಾ ಕಾಣಿಕೆ ಬಂದು ಹೋಮಕ್ಕೆ 1000 ರೂಪಾಯಿ, ವಿಶೇಷ ಸೇವೆ ಅಂದರೆ 5000 ರೂಪಾಯಿ, ಹೂವಿನ ಸೇವೆ ಅಂದರೆ 30,000 ರೂಪಾಯಿ, ಮತ್ತು ನಿತ್ಯ ಸೇವೆಗೆ 2000, ಸರ್ವ ಸೇವೆಗೆ 10,000, ಪ್ರಸಾದ ಸೇವೆಗೆ 30,000, ವಿಶೇಷ ಪಂಚಾಮೃತ ಅಭಿಷೇಕಕ್ಕೆ 1,000 ರೂಪಾಯಿ. ಈ ಒಂದು ಪಾಂಪ್ಲೆಟಲ್ಲಿ ಇದೆಲ್ಲ ಕೊಟ್ಟಿದ್ದಾರೆ. ನಿಮ್ಮ ಶಕ್ತಿಗೆ ಅನುಸಾರ ಯಾರಿಗೆಲ್ಲ ಆಸಕ್ತಿ ಇದೆಯೋ ನವರಾತ್ರಿ ಹಬ್ಬದ ಟೈಮಲ್ಲಿ ಬಂದುಬಿಟ್ಟು ನೀವು ಈ ಸೇವೆಗಳನ್ನು ಮಾಡಿಸ್ಬೋದು.
ಇನ್ನು ಗಂಗಮ್ಮ ದೇವಸ್ಥಾನದಲ್ಲಿ ಅಲಂಕಾರದ ಬಗ್ಗೆ ಮಾತಾಡಬೇಕು ಅಂತ ಅಂದರೆ 9 ದಿನಗಳು ಕೂಡ ಎರಡು ಕಣ್ಣು ಸಾಲದು, ಅಷ್ಟೂ ಚೆನ್ನಾಗಿರುತ್ತೆ ದೇವಿ ಅಲಂಕಾರ. ಒಂದು ನವರಾತ್ರಿಯ ಅಲಂಕಾರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ಅಂದರೆ ನವರಾತ್ರಿಯ ಸಮಯದಲ್ಲಿ ಆ ವಿಡಿಯೋನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದಿಷ್ಟು ಕೂಡ ಗಂಗಮ್ಮ ದೇವಸ್ಥಾನದಲ್ಲಿ ಶರನವರಾತ್ರಿಯ ಉತ್ಸವದಲ್ಲಿ ಯಾವ ರೀತಿ ಅಲಂಕಾರವನ್ನು ಅಂದರೆ ಯಾವ್ಯಾವ ಅಲಂಕಾರವನ್ನು ಮಾಡ್ತಾರೆ, ಯಾವ ದಿನ ಏನು ಅಲಂಕಾರ ಇರುತ್ತೆ ಅಂತ ನಾನು ನಿಮಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನವರಾತ್ರಿ ಸಮಯದಲ್ಲಿ ನಾವು ಯಾವ್ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೇಕು ಅಂತಲೂ ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಹಾಗೆಯೇ ಒಂದೊಂದು ದೇವಿಯ ಕಥೆಯನ್ನು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಆಯಾ ದಿನದ ದೇವಿಯರ ಪೂಜೆಯ ವಿಧಾನವನ್ನು ತಿಳಿಸ್ತಾ ಹೋಗ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.